ಗಣ ಎಂದರೆ ಗುಂಪು ಅಥವಾ ಸಮೂಹ, ಪತಿ ಎಂದರೆ ಒಡೆಯ, ಗಣಗಳ ಒಡೆಯ ಗಣೇಶ. ಯಾ ಗಜಾನನಂ ವಾ ಕುರುಮೇ ದೇವ ಸರ್ವ ವಿಘ್ನ ನಿವಾರಣಂ ನಮಸ್ತುಭ್ಯಂ. ಸಿಂಧೂರ ವದನರಾದ ಶ್ರೀ ಗಜಾನನ ವಿನಾಯಕ ಏಕದಂತ ವಿಘ್ನೇಶ್ವರ ಎಂಬಿತ್ಯಾದಿ ಹೆಸರುಗಳ ನಾಮಾಂಕಿತರಾದ ಮೊದಲ ಪೂಜೆಯ ಅಧಿಪತಿ ಗಣೇಶ ದೇವರ ಜನ್ಮದ ಬಗ್ಗೆ ಶಿವಪುರಾಣ ಹಾಗೂ ಲಿಂಗಪುರಾಣಗಳಲ್ಲಿ ಹೀಗೆ ಉಲ್ಲೇಖವಿದೆ. ಲಿಂಗಪುರಾಣ ಮತ್ತು ಶಿವಪುರಾಣ ಕೃತಿಗಳ ಪ್ರಕಾರ ಆ ದಿನ ಪಾರ್ವತಿ ದೇವಿಯು ಕೈಲಾಸ ಪರ್ವತದ ಮೇಲೆ ಸ್ನಾನಕ್ಕೆ ಸಿದ್ಧವಾಗ್ತಿದ್ರು. ಪರಶಿವನ ಋಷಭನಂದಿಗೆ ಬಾಗಿಲನ್ನು ಕಾಯಲು ಹೇಳಿ ಯಾರನ್ನು ಒಳಬಿಡಬಾರದೆಂದು ತಿಳಿಸಿ ಮಜ್ಜನಕ್ಕೆ ಪಾರ್ವತಿ ದೇವಿ ತೆರಳುತ್ತಾರೆ. ಅಷ್ಟ ದಿಕ್ಕುಗಳನ್ನು ಸಂಚರಿಸಿ ಬಂದ ಪರಶಿವ ಸ್ವಭಾವತಃ ಒಳ ಹೋಗಲು ಧಾವಿಸಿದಾಗ ನಂದಿಯು ಶಿವನನ್ನು ತಡೆದು ಪಾರ್ವತಿ ಮಾತೆಯು ಸ್ನಾನವನ್ನು ಮಾಡುತ್ತಿರುವುದಾಗಿ ಹಾಗೂ ಯಾರನ್ನು ಒಳಬಿಡದಿರಲು ನನಗೆ ಹೇಳಿರೋದಾಗಿ ತಿಳಿಸ್ತಾರೆ. ಆಗ ಪರಶಿವ ಇದು ಅನ್ಯಜನಕ್ಕೆ, ನನಗಲ್ಲವೆಂದು ನಂದಿಗೆ ಹೇಳಿ ಒಳ ಹೋಗ್ತಾರೆ. ಒಳಗೆ ಬಂದ ಶಿವನನ್ನು ನೋಡಿದ ಪಾರ್ವತಿ ದೇವಿ ಕೋಪಗೊಂಡು ಈ ನಂದಿ ಕೇವಲ ಪರಶಿವನಿಗೆ ಮಾತ್ರ ನಿಷ್ಠನಾಗಿರುವುದಾಗಿ ಮನಸ್ಸಿನಲ್ಲೇ ಭಾವಿಸಿಕೊಳ್ತಾಳೆ. ಮತ್ತೊಂದಿನ ಗಜಾಷ್ಟಕ ಎಂಬಾತ ಶಿವನನ್ನ ಬೇಡಲಾಗಿ ಆತನ ಕಷ್ಟ ನಿವಾರಿಸಲು ಪರಶಿವ ಭೂಲೋಕಕ್ಕೆ ತೆರಳಿದಾಗ ಪಾರ್ವತಿ ದೇವಿಯು ಒಬ್ಬರೇ ಬೇಸರದಲ್ಲಿ ಕಾಲ ಕಳೀತಿರ್ತಾರೆ. ಹೀಗಿರುವಾಗ ಬೇಸರದಲ್ಲಿ ಶಿವನನ್ನ ನೆನೆಯುತ್ತಾ ಮಜ್ಜನ ಮಾಡುತ್ತಿದ್ದ ದೇವಿಯು ತನ್ನ ಮೈಗೆ ಲೇಪಿಸಿದ್ದ ಅರಿಶಿಣದಿಂದ ಒಂದು ಮಗುವಿನ ಆಕೃತಿಯನ್ನ ಮಾಡ್ತಾರೆ. ಆ ಆಕೃತಿಗೆ ಜೀವ ಕೊಡ್ತಾರೆ. ಆ ಮಗು ಜೀವ ಪಡೆದ ತಕ್ಷಣ ಪಾರ್ವತಿ ದೇವಿಯನ್ನು ಅಮ್ಮ ಎಂದು ಕರೆಯುತ್ತೆ. ಆ ಮಗುವನ್ನು ತನ್ನ ಸ್ವಂತ ನಿಷ್ಠಾವಂತ ಮಗುವೆಂದು ಪಾರ್ವತಿ ದೇವಿ ಘೋಷಿಸ್ತಾರೆ. ಮುಂದಿನ ಬಾರಿ ಪಾರ್ವತಿ ದೇವಿ ಸ್ನಾನ ಮಾಡಲು ತೆರಳಿದಾಗ ಆ ಮಗು ಗಣೇಶನನ್ನ ಬಾಗಿಲು ಕಾಯಲು ಹೇಳಿ ಒಳಗೆ ಯಾರನ್ನೂ ಬಿಡದಂತೆ ಆಜ್ಞಾಪಿಸಿ ಮಜ್ಜನ ಮಾಡಲು ತೆರಳುತ್ತಾರೆ. ಅದೇ ವೇಳೆಗೆ ಕೈಲಾಸಗಿರಿಗೆ ಬಂದ ಪರಶಿವನನ್ನ ಒಳಗೆ ಪ್ರವೇಶಿಸಲು ಗಣೇಶ ಬಿಡೋದೇ ಇಲ್ಲ. ಕುಪಿತರಾದ ಪರಶಿವ ತನ್ನ ತ್ರಿಶೂಲವನ್ನ ಪ್ರಯೋಗಿಸಿ ಆ ಮಗುವಿನ ತಲೆಯನ್ನ ಕತ್ತರಿಸಿ ಬಿಡ್ತಾರೆ.
ಅಮ್ಮ ಎಂದು ಕಿರುಚಿದ ಗಣೇಶನ ಧ್ವನಿಯನ್ನು ಕೇಳಿದ ಪಾರ್ವತಿ ದೇವಿಯು ಹೊರಬಂದು ನೋಡಿದಾಗ ಗಣೇಶನ ರುಂಡವಿಲ್ಲದ ದೇಹ ರಕ್ತದ ಮಡುವಿನಲ್ಲಿ ಒದ್ದಾಡ್ತಿತ್ತು. ಇದರಿಂದ ಕೋಪಗೊಂಡ ಪಾರ್ವತಿ ದೇವಿಯು ಸೃಷ್ಟಿಯನ್ನೇ ನಾಶ ಮಾಡಲು ಮುಂದಾಗ್ತಾರೆ. ಪಾರ್ವತಿ ದೇವಿಯ ಕೋಪವನ್ನು ಕಡಿಮೆ ಮಾಡಲು ಪರಶಿವ ಉತ್ತರ ದಿಕ್ಕಿನಲ್ಲಿ ಮಲಗಿರುವ ಜೀವಿಯ ತಲೆಯನ್ನು ತರುವಂತೆ ಸೂಚಿಸ್ತಾರೆ. ಇದರನ್ವಯ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಗುವಿನಂತೆ ಮಲಗಿದ್ದ ಆನೆಯ ತಲೆಯನ್ನು ತರಲಾಯಿತು. ಆ ಆನೆಯ ರುಂಡವನ್ನ ಗಣೇಶನ ದೇಹದ ಮೇಲಿಟ್ಟು ಪರಶಿವ ಗಣೇಶನಿಗೆ ಮರುಜನ್ಮವನ್ನು ನೀಡ್ತಾರೆ. ತರುವಾಯ ಪರಶಿವ ವಿನಾಯಕನನ್ನ ತನ್ನ ಮಗನೆಂದು ಒಪ್ಪಿಕೊಂಡು ಎಲ್ಲ ಶಿವಗಣಗಳ ಒಡೆಯನ ಸ್ಥಾನವನ್ನು ನೀಡಿ ಪಾರ್ವತಿ ದೇವಿಯ ಒತ್ತಾಸೆಯ ಮೇರೆಗೆ ಇಡೀ ಸೃಷ್ಟಿಯ ಮೊದಲ ಪೂಜೆ ಗಣೇಶನಿಗೆ ಸಲ್ಲುವಂತೆ ವರವನ್ನು ಕಲ್ಪಿಸಿಕೊಡಲಾಗುತ್ತೆ. ಹೀಗೆ ವಿನಾಯಕನ ಜನ್ಮ ರಹಸ್ಯವನ್ನು ಶಿವಪುರಾಣ ಮತ್ತು ಲಿಂಗ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಇನ್ನಿತರ ಪುರಾಣಗಳಲ್ಲಿ ವಿವಿಧ ರೀತಿಯ ಬೇರೆ ಬೇರೆ ಕಥೆಗಳನ್ನು ಗಣೇಶನ ಜನನದ ಬಗ್ಗೆ ತಿಳಿಸಲಾಗಿದೆ. ಅದೇನೇ ಇರಲಿ, ಗಣಪತಿಯ ಜನ್ಮದಿನದ ಈ ದಿನವನ್ನೇ ಗಣೇಶ ಚತುರ್ಥಿ ಎಂದು ಆಚರಿಸಲಾಗುತ್ತೆ. ಸಿಗೋಣ ಮತ್ತೆ, ನಮಸ್ಕಾರ.